ಕಿಡಿ ಸಣ್ಣದನು ಮೇಲೆಬಿದ್ದ ಕೊರಡಾರಿಪುದು ಸುಡುವುದಾ ಕಿಡಿಯುರಿಯೆ ನೂರು ಕೊರಡುಗಳ ಉಡುಗಿ ನಿನ್ನಾತ್ಮವಿರೆ ಬಿಡು ಹೆಗ್ಗೆಲಸಗಳನು ತೊಡಗಾತ್ಮ ಬಲಿ ತಂದು ಮಂಕುತಿಮ್ಮ.
ಸಮೀರ, ಈಗ ಒಂದು ಸಣ್ಣ ಕಿಡಿ ಇದೆ ಅಂತ ಇಮ್ಯಾಜಿನ್ ಮಾಡ.
ಸರಿ.
ಆಯ್ತಾ? ಆ ಕಿಡಿ ಮೇಲೆ ನಾನು ಒಂದು ದಪ್ಪ ಮರದ ತುಂಡು, ಅದು ಕೂಡ ಬೆಂಕಿ ಹತ್ತಿ ಉರಿತಾ ಇದೆ, ಅದನ್ನು ಹಾಕ್ತೀನಿ. ಅವಾಗ ಕಿಡಿ ಏನಾಗುತ್ತೆ?
ಆರೋಗುತ್ತೆ.
ಕಿಡಿ ಆರೋಗುತ್ತೆ. ಅದೇ ಒಂದು ದಪ್ಪ ಮರದ ತುಂಡಿಗೆ ಬೆಂಕಿ ಹತ್ತಿಸ್ಬೇಕು ತಾನೆ ನಾನು. ಅದಕ್ಕೆ ಹೆಂಗೆ ಹಚ್ಚೋದು?
ಅದೇ ಚಿಕ್ಕ
ಸಣ್ಣ ಸಣ್ಣ ಕಿಡಿಯಿಂದ ತಾನೆ ದೊಡ್ಡ ಬೆಂಕಿ ಆಗೋದು.
ಹೌದು.
ಎಷ್ಟು ಸತ್ಯ ಇದು. ಅದೇ ರೀತಿ ಒಂದು ದೊಡ್ಡ ಬೃಹತ್ ಕಾರ್ಯ ಮಾಡಬೇಕು ಅಂತ ಅನ್ಸಿದೆ ನಮಗೆ ಅಂತ ಅನ್ಕೊಳ್ಳಿ. ಹಿಂಗಿದ್ದಾಗ ನನಗೆ ಅದ್ರ ಬಗ್ಗೆ ಸ್ವಲ್ಪ ವಿಶ್ವಾಸ ಇದೆ, ತುಂಬ ಇಲ್ಲ, ಸ್ವಲ್ಪ ವಿಶ್ವಾಸ, ಸ್ವಲ್ಪ ಸ್ಥೈರ್ಯ ಇದೆ ಮಾಡ್ಬೋದು ಅಂತ. ಹಿಂಗಿದ್ದಾಗ ಅದನ್ನ ಮಾಡಬೇಕಾ? ಮಾಡಬಾರ್ದು. ಅದನ್ನೇ ಹೇಳ್ತಾರೆ. ಅಂದ್ರೆ ಯಾವಾಗ ಬೃಹತ್ ಕಾರ್ಯ ಮಾಡಬೇಕು ಅಂದ್ರೆ ನಮ್ಮಲ್ಲಿ ಆ ಸ್ಥೈರ್ಯ ಜಾಸ್ತಿ ಇರಬೇಕು. ಆ ಮಾಡ್ತೀನಿ ಅನ್ನೋ ವಿಶ್ವಾಸ 100% ಇದ್ದಾಗ ಮಾತ್ರ ನಾವು ಆ ಬೃಹತ್ ಕಾರ್ಯ ಮಾಡೋಕ್ಕೆ ಸಾಧ್ಯ. ಸಣ್ಣ ಸಣ್ಣ ಕೆಲಸ ಮಾಡ್ಬಿಡ್ಬೋದು, ಆದರೆ ಬೃಹತ್ ಕಾರ್ಯ ಮಾಡೋಕ್ಕೆ ಅಂಥದ್ದೇ ದೊಡ್ಡ ಬೃಹತ್ ಆತ್ಮಸ್ಥೈರ್ಯ ಬೇಕು. ಅದನ್ನೇ ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ಆದ್ರಿಂದ ಅಂತಹ ಆತ್ಮಸ್ಥೈರ್ಯವನ್ನು ನಾವೆಲ್ಲ ತಂದ್ಕೊಳ್ಳೋಣ. ನಮಸ್ಕಾರಗಳು.